ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಿರಾಳವಾಯಿತು. ನಿರಾಳವಾಗಿ ಇರುವುದು ಮಾನಸಿಕ ಆರೋಗ್ಯದ ವಿಷಯದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ತದೆ. ನಿರಾಳ ಆಯ್ತಪ್ಪ ಅಂತ ಹೇಳ್ತಾರೆ. ಅಂದರೆ ಯಾವುದೋ ಒಂದು ಒತ್ತಡ ಇತ್ತು, ಅದು ಹೋಯಿತು ಅಂತ. ನಿರಾಳತೆ ಅಂದರೆ ಮನಸ್ಸು ಉದ್ವೇಗವಿಲ್ಲದೆ, ಒತ್ತಡ ಇಲ್ಲದೆ, ಅಥವಾ ಯಾವುದೇ ರೀತಿಯ ಆತಂಕ ಇಲ್ಲದೆ, ಮತ್ತು ಆತುರನೂ ಕೂಡ ಇರಬಾರ್ದು. ಅದು ನಿರಾಳ. ಸಾಮಾನ್ಯವಾಗಿ ನಮ್ಮ ಸಾಮಾನ್ಯವಾದ ಬದುಕಲ್ಲಿ ಯಾವುದೇ ಒಂದು ಕೆಲಸವಾಗಲಿ ಪರಿಸ್ಥಿತಿಯಾಗಲಿ ನಮಗೆ ಒತ್ತಡವನ್ನು ತಂದೇ ತರುತ್ತೆ. ಇನ್ನು ಕೆಲವು ವ್ಯಕ್ತಿಗಳಂತೂ, ನಮ್ಮ ಎದುರಾಗುವಂಥ ವ್ಯಕ್ತಿಗಳು ನಮ್ಮ ತಾಳ್ಮೆಯ ಮಹಾಪರೀಕ್ಷಕರು. ನಮಗೆ ಎಷ್ಟರ ಮಟ್ಟಿಗೆ ಸಹನೆ ಇದೆ ಅಂತ ತಮ್ಮ ನಡವಳಿಕೆಗಳ ಮೂಲಕ ಮತ್ತು ಮಾತುಗಳ ಮೂಲಕ ಪರೀಕ್ಷೆ ಮಾಡ್ತಾನೆ ಇರ್ತಾರೆ. People are parameter of our ಏನದು ಟೆಂಪರ್ಮೆಂಟ್. ನಮಗೆ ಎಷ್ಟು ಟೆಂಪರ್ಮೆಂಟ್ ಇದೆ, ನಮಗೆ ಎಂತಹ ತಾಳ್ಮೆ ಇದೆ ಅಂತ ಪರೀಕ್ಷೆ ಮಾಡೋದಕ್ಕೇನೆ ಕೆಲವರು ಇರ್ತಾರೆ. ಅದಕ್ಕೆ ನಮಗೆ ಸರಿಯಾದ ರೀತಿಯಲ್ಲಿ ಉತ್ತರಿಸೋಕ್ಕಾಗದೆ ನಾವು ಒದ್ದಾಡ್ತೀವಿ, ಸರಿಯಾದ ಪದಗಳು ಸಿಗೋದಿಲ್ಲ. ಅವಾಗೇನು ಮಾಡ್ತೀವಿ? ಕೂಗಾಡ್ಬಿಡ್ತೀವಿ, ಜೋರಾಗಿ ಕೂಗಾಡೋದು, ವಸ್ತುಗಳನ್ನ ಎಸೆಯೋದು. ಮನಸ್ಸು ಸ್ಪಷ್ಟತೆಯನ್ನ ಮತ್ತೆ ಭಾವನೆಯನ್ನ, ಈ ಭಾವನೆಗೊಂದು ಹದ ಇರತ್ತೆ, ಅದು ತಿಳ್ಕೊಳ್ಳದೆ ಹೋದಾಗ, ಅದು ಹದಕ್ಕೆ ಬರದೇ ಹೋದಾಗ ಈ ರೀತಿಯಾಗಿ ನಾವು ಮಾಡ್ತಾ ಹೋಗ್ತೇವೆ. ಮನಸ್ಸಿನ ಸಮತೋಲನಕ್ಕೆ ಅಗತ್ಯ ಇರುವ ಪ್ರಾಥಮಿಕ ಗುಣಗಳು ಅಂತಂದ್ರೆ ಅರಿವು ಮತ್ತೆ ಗವಾಹಿತನ. ಗವಾಹಿತನ ಅಂತಂದ್ರೆ ಸಾಕ್ಷೀಕರಿಸುವ ರೂಢಿ. ಇವೆರಡು ಇತ್ತು ಅಂತಂದ್ರೆ ನಿರಾಳತೆಯನ್ನು ಸಾಧಿಸೋದು ಸುಲಭ. ನಿರಾಳತೆಯನ್ನು ತನ್ನತನದ ಬಗ್ಗೆ ಅಂದರೆ ಇಂಟ್ರೋಸ್ಪೆಕ್ಟ್, ಆತ್ಮಾವಲೋಕನ ಮಾಡಿಕೊಂಡು ತನ್ನತನದ ಬಗ್ಗೆ, ತಾನು ಹೆಂಗೆ ಬಿಹೇವ್ ಮಾಡ್ತೀನಿ ಅಂತ ಅನ್ನೋದ್ರ ಬಗ್ಗೆ, ಆ ಹೊತ್ತಿನ ಪರಿಸ್ಥಿತಿಯ ಬಗ್ಗೆ ಅರಿವು ಇದ್ದು ಅದನ್ನು ಗವಾಹಿತನ ಅಂದರೆ ಸಾಕ್ಷೀಕರಿಸೋದು. ಅಂದರೆ ಎಕ್ಸೈಟ್ ಆಗಿಬಿಟ್ಟು ಭಾವೋದ್ರೇಕದಿಂದ ಹೋಗೋದಲ್ಲ, ಸಾಕ್ಷೀಕರಿಸುವ ಸ್ವಭಾವವನ್ನು ರೂಢಿ ಮಾಡಿಕೊಂಡ್ರೆ ವ್ಯಕ್ತಿಯು ಸಹಜವಾಗಿ ನಿರಾಳತೆಯನ್ನು ಅನುಭವಿಸ್ತಾರೆ.
ನಿರಾಳವಾಗಿರುವುದು, ಕಾಮಾಗಿರೋದು, ಕೂಲಾಗಿರೋದು ಅಂತಂದರೆ ಅದೊಂದು ಬೇಜವಾಬ್ದಾರಿತನವೋ ಅಥವಾ ಪಲಾಯನವೋ ಅಥವಾ ವಿಷಯಗಳನ್ನ ನೆಗ್ಲೆಕ್ಟ್ ಮಾಡುವುದು ಅದೇನೋ ಆ ಥರ ಅಲ್ಲ. ಅದು ಮನಸ್ಸನ್ನು ಎಕ್ಸೈಟ್ ಆಗದೆ, ಭಾವೋದ್ವೇಗಕ್ಕೆ ಒಳಗಾಗದೆ, ಭಾವನೆಗಳಲ್ಲಿ ವಿಷಯಗಳಲ್ಲಿ ಸಮತೋಲನದಿಂದ ಈಕ್ವಲಿಬ್ರಿಯಂನ ಕಾಪಾಡಿಕೊಂಡು ತಮ್ಮ ಜವಾಬ್ದಾರಿ ಕರ್ತವ್ಯನ ನಿರ್ವಹಣೆ ಮಾಡೋದು. ಇದೊಂದು ಶೀತಲ ಸ್ವಭಾವ, ಕೋಲ್ಡ್ ಮೈಂಡ್ಸೆಟ್ ಅಲ್ಲ ಇದು. ಇದು ತಾವು ಉದ್ವೇಗಕ್ಕೆ ಒಳಗೊಳ್ಳಲ್ಲ, ಇನ್ನೊಬ್ಬರನ್ನ ಉದ್ವೇಗಕ್ಕೆ ಒಳಮಾಡಿ ಗೊಂದಲವನ್ನು ಎಬ್ಬಿಸೋದಿಲ್ಲ. ಈಗ ಏನೋ ಉದ್ವೇಗದ ಸ್ಥಿತಿ ಇದೆ ಅಂತಂದ್ರೆ ನಾವು ಉದ್ವೇಗಕ್ಕಾದ್ರೆ ಅಲ್ಲಿ ಇನ್ನೂ ಗೊಂದಲ ಹೆಚ್ಚಾಗ್ತಾ ಹೋಗತ್ತೆ. ಪ್ರಶಾಂತವಾಗಿ, ಸ್ಪಷ್ಟವಾಗಿ, ನಿಖರವಾಗಿ ಆಲೋಚನೆಗಳನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಮಾಡ್ಕೊಳ್ಳೋದು ಯಾವಾಗ ಅಂತಂದ್ರೆ ನಿರಾಳತೆಯನ್ನು ಅನುಭವಿಸುವಾಗ. ಏನೇ ಆದರೂ ಆ ವ್ಯಕ್ತಿ ತಲೆನೇ ಕೆಡಿಸ್ಕೊಳ್ಳಲ್ಲ, ಆದದ್ದಾಗ್ಲಿ ಹೋಗೋದು ಹೋಗ್ಲಿ ಅಂತ ಕೂಲಾಗಿರ್ತಾನೆ ಅಂತ ಹೇಳ್ತಾರಲ್ಲ, ನಿಜ, ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಅವರಲ್ಲಿ ಆಲೋಚನೆಗಳು ಇರುತ್ತವೆ, ಆದರೆ ಉದ್ವೇಗ ಇರೋಲ್ಲ, ಆತಂಕಗಳು ಇರೋಲ್ಲ ಅಷ್ಟೇ. ಪ್ರಶಾಂತವಾಗಿ ರಿಲ್ಯಾಕ್ಸಿಂಗ್ ಸ್ಟೇಟ್ನಲ್ಲಿ, ಅಂದರೆ ವಿಶ್ರಾಂತ ಸ್ಥಿತಿಯಲ್ಲಿ, ಮತ್ತು ಅನುದ್ವೇಗ, ಎಕ್ಸೈಟ್ ಆಗದೇನೆ ವಿಷಯಗಳನ್ನು ಪರ್ಸೀವ್ ಮಾಡೋದು, ಗ್ರಹಿಸುವುದು, ನಿಭಾಯಿಸುವುದು ಇದೆಯಲ್ಲ, ಈ ಮನಸ್ಥಿತಿಯೇ ನಿರಾಳತೆ. ನಾವು ನಿರಾಳತೆಯನ್ನು ಪ್ರಾಕ್ಟೀಸ್ ಮಾಡಬೇಕು. ಇದು ಪ್ರಾಕ್ಟೀಸಿಂದ ಬರೋದು. ಸ್ವಾಭಾವಿಕವಾಗಿ ನಿರಾಳತೆ ಇರುವುದಿಲ್ಲ. ಈ ನಿರಾಳತೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಏನಾಗ್ತದೆ, ಮೆದುಳಿನಲ್ಲಿ ಒತ್ತಡದ ಹಾರ್ಮೋನುಗಳಿವೆ, ಕಾರ್ಟಿಸಲ್ ಅಂತ. ಅದು ಅದ್ರ ಕೆಲಸವೇ ಒತ್ತಡದ ಹಾರ್ಮೋನುಗಳನ್ನ ಕ್ರಿಯೇಟ್ ಮಾಡೋದು. ಅದ್ರ ಮಟ್ಟ ಕಡಿಮೆ ಆಗ್ತದೆ. ಒತ್ತಡ ರಹಿತವಾದ ಮನಸ್ಸನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಅಂದರೆ ಒತ್ತಡ ಇಲ್ಲ ಅಂತಂದ್ರೆ ಕೆಲಸ ಮಾಡೋದಕ್ಕೆ ಚೆನ್ನಾಗಿ ಆಗತ್ತೆ. ಆತಂಕದ ಭೀತಿ ಉಂಟಾದಾಗ ಏನಾಗ್ತದೆ, ಇದು ಆಂಗ್ಸೈಟಿ, ಓಡೋಗು ಅಥವಾ ಹೋರಾಡು ಅಂತ ಒಂದು ಅದು ಹೋಗುತ್ತೆ. ಈ ವಿಶ್ರಾಂತಿಯಿಂದ ಗ್ರಹಿಸೋದಕ್ಕೆ ಸಾಧ್ಯ. ಪ್ಯಾರಾಸಿಂಪಥೆಟಿಕ್ ಇದು ಸಕ್ರಿಯಗೊಳ್ಳುತ್ತದೆ. ಮೆದುಳಿನಲ್ಲಿ ಒಂದು ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅಂತ ಇದೆ, ಅದು ಬಲಗೊಳ್ಳುತ್ತೆ. ಇವೆಲ್ಲವೂ ಕೂಡ ಇದರಿಂದ ಏನಾಗುತ್ತೆ, ಹಿಪ್ಪೋ ಕ್ಯಾಂಪಸ್ ಅಂತ ಅಂದ್ಬಿಟ್ಟು ಸ್ಮರಣೆಯ ಕೇಂದ್ರ, ನೆನಪಿನ ಕೇಂದ್ರ ಅದು ಕೂಡ ಇದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಯಾವುದೇ ಖಿನ್ನತೆ ಅಥವಾ ಒತ್ತಡ ಅಥವಾ ಆತಂಕಗಳಿಂದ ಏನಾಗತ್ತೆ? ರಕ್ತದೊತ್ತಡ ಆಗ್ತದೆ, ಹೃದಯದ ಬಡಿತ ಏರುಪೇರು ಆಗ್ತದೆ. ಇದೆಲ್ಲವೂ ಕೂಡ ನಿರಾಳತೆಯನ್ನ ಅಭ್ಯಾಸ ಮಾಡಿದರೆ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಈ ರೆಸಿಸ್ಟೆನ್ಸ್ ಪವರ್, ರೋಗ ನಿರೋಧಕ ಶಕ್ತಿ, ಜೀರ್ಣಕ್ರಿಯೆಗೆ ಅಗತ್ಯವಿರುವಂತಹ ಒಂದು ರಿದಮ್ ಬೇಕು ಸ್ನಾಯುಗಳಲ್ಲಿ. ಅದು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ದೇಹ ಮತ್ತು ಮನಸ್ಸು ಎಡವಟ್ಟಾಗ್ತದೆ. ಈ ನಿರಾಳವಾಗಿತ್ತು ಅಂತಂದರೆ ಅದು ಬ್ಯಾಲೆನ್ಸ್ನಲ್ಲಿ ಇರ್ತದೆ. ನಿರಾಳತೆ ಅನ್ನೋದು ಮನಸ್ಸಿಗೆ, ಭಾವನೆಗಳಿಗೆ ಮತ್ತು ದೇಹಕ್ಕೆ ಬಹಳ ಮುಖ್ಯ. ನಿರಾಳವಾಗಿರುವುದು ಮನಸ್ಸಿನಲ್ಲಿ ಆತ್ಮವಿಶ್ವಾಸನ ಹೆಚ್ಚಿಸತ್ತೆ, ಪಾಸಿಟಿವ್ ಥಿಂಕಿಂಗ್ನ ಪ್ರಾಕ್ಟೀಸ್ ಮಾಡಿಸತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಆಂಗ್ಸೈಟಿನಲ್ಲಿ ಎಕ್ಸೈಟ್ ಆಗಿಬಿಟ್ಟು ನಮ್ಮ ಭಾವನೆಗಳು ಏರುಪೇರಾಗುತ್ತಲ್ಲ, ಅವುಗಳೆಲ್ಲ ಇರದೆ ಸಮಸ್ಥಿತಿನಲ್ಲಿರುತ್ತೆ. ಮತ್ತೆ ಇದ್ದಕ್ಕಿದ್ದಂಗೆನೆ ನಾವು ರಿಯಾಕ್ಟ್ ಮಾಡೋದಿಲ್ಲ, ಪ್ರತಿಕ್ರಿಯಿಸೋದಿಲ್ಲ. ಜಿದ್ದುಗೇಡಿತನ, ಹಠಮಾರಿತನ, ಮುಯ್ಯಿಗೆ ಮುಯ್ಯಿ, ಸೇಡಿಗೆ ಸೇಡು ಅನ್ನೋ ಥರ ಧೋರಣೆ ಇಲ್ಲದೆ, ನಾನು ಹೆಚ್ಚು ನೀನು ಹೆಚ್ಚು ನೋಡಬಿಡೋಣ ಅನ್ನುವ ಅಹಂಕಾರದ ಘರ್ಷಣೆ ಇಲ್ಲದೆ, ಅವರು ನನ್ನನ್ನು ಅವಮಾನಿಸ್ತಾ ಇದ್ದಾರೆ, ನಾನೇ ಗೆಲ್ಲಬೇಕು ಅಂತ ಅನ್ನುವಂಥ ಆ ಆವೇಗ ಇಲ್ಲದೆ ರೆಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ರಿಯಾಕ್ಷನ್ ಬದಲು ರೆಸ್ಪಾಂಡ್ ಮಾಡಲಿಕ್ಕೆ ನಮ್ಮ ಹೊಣೆಗಾರಿಕೆಯನ್ನು ಗುರುತಿಸ್ಕೊಳ್ಳೋದಕ್ಕೆ ಈ ನಿರಾಳತೆಯಿಂದ ಸಾಧ್ಯವಾಗುತ್ತೆ. ಈಗ ಯಾವುದೋ ಒಂದು ತಪ್ಪು ಹೋಗುತ್ತೆ ಅಥವಾ ನಷ್ಟ ಆಗುತ್ತೆ, ಅದನ್ನೇ ದೊಡ್ಡದು ಮಾಡಿಕೊಂಡು ಕೊರಗ್ಕೊಂಡು ಒದ್ದಾಡುವ ಬದಲು ಹೋದರೆ ಹೋಗಲಿ ಬಿಡು ಅನ್ನುವ ಧೋರಣೆನ ಈ ನಿರಾಳತನದಲ್ಲಿ ನಮಗೆ ಸಿಗ್ತದೆ. ಬೇರೆಯವ್ರ ಮನಸ್ಸಿನ ಮೇಲೆ ನಮ್ಮ ನಿಯಂತ್ರಣ ಆಗಲಿ ಅಥವಾ ಅವುಗಳನ್ನ ಡೈರೆಕ್ಟ್ ಮಾಡೋದಾಗ್ಲಿ ಅಥವಾ ಕಂಟ್ರೋಲ್ ಮಾಡೋದಾಗ್ಲಿ ಅದು ನಮ್ಮ ಕೈನೆಲ್ಲ ಆಗಲ್ಲ. ನಮ್ಮ ಅಧಿಕಾರ ಏನದು ಕಂಟ್ರೋಲ್ ಬೇರೆಯವ್ರ ಮನಸ್ಸಿನ ಮೇಲೆ ಇರೋದಿಲ್ಲ, ಅವ್ರಿಗೆ ಡೈರೆಕ್ಟ್ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಮನಸ್ಸಿನ ಮೇಲೆ ಹೊಂದುವಂತಹ ನಿಯಂತ್ರಣ ಇದೆಯಲ್ಲ, ನಮ್ಮ ಮನಸ್ಸಿನ ಮೇಲೆ ನಾವು ನಿಯಂತ್ರಣ ಹೊಂದಿಕೊಂಡು ನಮ್ಮ ನಡೆ ನುಡಿಗಳನ್ನು ನಾವೇ ಡೈರೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ಅವ್ರದ್ದೇನೋ ಒಂದು ಆ್ಯಕ್ಷನ್ಗೆ ರಿಯಾಕ್ಷನ್ ಕೊಡುವ ಬದಲು ರೆಸ್ಪಾಂಡ್ ಮಾಡುವ ಮೂಲಕ ಈ ಸಂಘರ್ಷಗಳನ್ನು ತಪ್ಪಿಸ್ಬೋದು, ಕಾನ್ಫ್ಲಿಕ್ಟನ್ನ ನಾವು ಕಡಿಮೆ ಮಾಡಬಹುದು. ನಿರಾಳತೆಯಿಂದ ಏನಾಗತ್ತೆ ಗೊತ್ತಾ, ನಮ್ಮ ಎದುರುಗಡೆ ಇರೋರು ಉರಿತಾರ ಬೆಂಕಿ ಆಗಿದ್ರು ಕೂಡ ನಾವು ಅದಕ್ಕೆ ತುಪ್ಪ ಸುರಿಯಲ್ಲ. We don't fuel our talk and behaviour, fuel ಕೊಡಲ್ಲ. ಅವಾಗೇನಾಗತ್ತೆ, ಸಹಜವಾಗಿ ಸಂಘರ್ಷ ಅನ್ನೋದು ತಪ್ಪತ್ತೆ, ಕಡಿಮೆ ಆಗ್ತದೆ, ದೊಡ್ಡ ದೊಡ್ಡ ಅನಾಹುತಗಳಾಗೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ.
ಇನ್ my view, ನಿರಾಳವಾಗಿರೋದು ಒಂದು ಲೈಫ್ ಸ್ಟೈಲ್, ಇದೊಂದು ಜೀವನ ಶೈಲಿ. ಅದನ್ನು ನಾವೇ ಆಯ್ಕೆ ಮಾಡಿಕೊಳ್ಬೇಕು. ನಿರಾಳವಾಗಿರೋದಕ್ಕೆ ಹೇಳಿ ಎಷ್ಟೊಂದು ಟೆಕ್ನಿಕ್ಸ್ ಇದೆ. ನಿಧಾನವಾಗಿ ಉಸಿರಾಡೋದು, ಎಕ್ಸೈಟ್ಮೆಂಟ್ಗಳು ಇಲ್ಲದೆ ಕೆಲಸಗಳನ್ನು ಮಾಡೋದು, ಆಮೇಲೆ ರಿಲ್ಯಾಕ್ಸಿಂಗ್ ಟೆಕ್ನಿಕ್ಸ್ನ ಫಾಲೋ ಮಾಡೋದು, ಪ್ರಕೃತಿನಲ್ಲಿ ಕಾಲ ಕಳೆಯೋದು, ಸಾಕು ಪ್ರಾಣಿಗಳ ಜೊತೆ ಸಮಯ ಕಳೆಯೋದು, ಅಕ್ವೇರಿಯಂನಲ್ಲಿ ಓಡಾಡ್ತಿರುವಂಥ ಮೀನುಗಳನ್ನ ನೋಡ್ಕೊಂಡಿರೋದು, ಆಮೇಲೆ ಈ ಮೃದುವಾಗಿ ಇರುವಂತಹ ನವಿರಾಗಿರುವಂತಹ ವಾದ್ಯ ಸಂಗೀತಗಳನ್ನು, ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ನ ಕೇಳೋದು, ನಡೆಯೋದು, ಎಕ್ಸಸೈಸ್ ಮಾಡೋದು, ಇವೆಲ್ಲವೂ ಕೂಡ. ಆಮೇಲೆ ಸೂರ್ಯನ ಬಿಸಿಲಲ್ಲಿ ಕೂತ್ಕೊಳ್ಳೋದು, ಆಲೋಚನೆಗಳನ್ನ ಒತ್ತಡಗಳನ್ನೆಲ್ಲ ಬಿಟ್ಟು ಆರಾಮವಾಗಿರೋದು, ಊಟ ಮಾಡುವಾಗ ಊಟ ತಗೊಳ್ತೀವಲ್ಲ, ಊಟ ಮಾಡ್ಬೇಕಾದ್ರೆ ಅದರದ್ದು ಬಣ್ಣ, ರುಚಿ, ವಾಸನೆ ಇದನ್ನೆಲ್ಲ ಗಮನಿಸ್ಕೊಂಡು ಅಪ್ರಿಷಿಯೇಟ್ ಮಾಡಿಕೊಂಡು ಖುಷಿಯಾಗಿ ಅದನ್ನ ಅಂತ ಲೊಟ್ಟೆ ಹಾಕ್ಕೊಂಡು ತಿನ್ನೋದು, ಇದು ಕೂಡ ನಿರಾಳವಾಗಿರೋದು. ಮುಕ್ತವಾಗಿ ಕ್ರೆಡಿಟ್ಸ್ ಕೊಡೋದು, thanks ಹೇಳೋದು, ಚಿತ್ರಗಳನ್ನ ನಮಗಿಷ್ಟ ಬಂದಂಗೆ ಬರೆಯೋದು, ನಮಗಿಷ್ಟ ಬಂದಂಗೆ ಹಾಡೋದು, ಕುಣಿಯೋದು. ಇಲ್ಲಿ ಯಾವುದೋ ಒಂದು ದಾರಿನಲ್ಲಿ ಹೋಗ್ಬೇಕಾದ್ರೆ ಏನೋ ಒಂದು ವಾದ್ಯ ಬರ್ತಾ ಇರ್ತದೆ, ನಮ್ಗೆ ಇಷ್ಟವಾಗ್ತದೆ ಹೋಗಿ ಕುಣಿಯೋದು, ಇವೆಲ್ಲವೂ ಕೂಡ ನಿರಾಳತೆಯನ್ನ ಅಭ್ಯಾಸ ಮಾಡಲಿಕ್ಕೆ ಇರುವಂತಹ ತಂತ್ರಗಳು. ನಿರಾಳವಾಗಿರೋದು. ಮನಸ್ಸು ಒತ್ತಡಕ್ಕೆ ಒಳಗಾದಷ್ಟು ಕನ್ಫ್ಯೂಸ್ ಆಗುತ್ತೆ, ಹೇಗೆ ಕೆಲಸ ಮಾಡಬೇಕು ಅಂತ ಗೊತ್ತಾಗುತ್ತೆ. ಕಾರ್ಯಕ್ಷಮತೆ ತಗ್ಗುತ್ತದೆ, ಒಳ್ಳೆಯ ಉತ್ಪನ್ನ ಕೊಡಲಿಕ್ಕೆ ಆಗೋಲ್ಲ. We cannot be productive, we cannot be creative, we cannot be constructive when we are under stress. ಹಾಗಾಗಿ ನಾವು ನಿರಾಳತೆಯನ್ನು ಅಭ್ಯಾಸ ಮಾಡ್ಕೊಬೇಕು. ನಿರಾಳತೆ ಒಂದು ಲೈಫ್ ಸ್ಟೈಲ್, ಒಂದು ಜೀವನ ಶೈಲಿ. ಅದನ್ನು ಪ್ರಾಕ್ಟೀಸ್ ಮಾಡೋಣ, ನಿರಾಳವಾಗಿರೋಣ. All the best. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.